ANNAYYA ಧಾರಾವಾಹಿಯಲ್ಲಿ ಪಿಂಕಿ ತಾನು ಸೀನನನ್ನು ಮದುವೆಯಾಗಬೇಕು ಎಂದು ತುಂಬ ಉತ್ಸುಕಳಾಗಿದ್ದಾಳೆ. ದೇವಸ್ಥಾನಕ್ಕೆ ಸೀನನಿಗಿಂತ ಮೊದಲು ಬಂದು ಕಾದಿದ್ದಾಳೆ. ಆದರೆ ಸೀನಾ ಮದುವೆಯಾಗಿದ್ದಾನೆ ಎಂಬ ವಿಚಾರ ಅವಳಿಗಿನ್ನೂ ಗೊತ್ತಿಲ್ಲ. ಅಪ್ಪನಿಗೆ ಗೊತ್ತಾಗದ ಹಾಗೆ ಗುಟ್ಟಾಗಿ ಮದುವೆಯಾಗಬೇಕು ಎಂದು ಸೀನಾ ಅಂದುಕೊಂಡಿದ್ದ. ಅವನ ಜೊತೆ ನೀಲಕ್ಕ ಕೂಡ ಅದನ್ನೇ ಯೋಚಿಸಿದ್ದಳು. ಆದರೆ ಅಚಾನಕ್ಕಾಗಿ ಸೀನಾ ರಶ್ಮಿಯನ್ನು ಮದುವೆಯಾಗುವ ಹಾಗೆ ಆಗುತ್ತದೆ ಎಂದು ಯಾರೂ ಯೋಚಿಸಿರಲಿಲ್ಲ. ಮದುವೆಯ ಮರುದಿನ ಸೀನಾ ಹಾಗೂ ರಶ್ಮಿ ಮನೆಯವರೊಟ್ಟಿಗೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇತ್ತ ಪಿಂಕಿ ಮದುಮಗಳ ರೀತಿ ಅಲಂಕಾರ ಮಾಡಿಕೊಂಡು ಸೀನನಿಗಾಗಿ ಕಾಯುತ್ತಿದ್ದಾಳೆ. ಅವಳಿಗೆ ಸತ್ಯ ಗೊತ್ತಾದರೆ ಏನಾಗುತ್ತದೆ ಎಂಬ ಕಲ್ಪನೆಯನ್ನು ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆ ರೀತಿಯ ಪರಿಸ್ಥಿತಿ ಅಲ್ಲಿ ಎದುರಾಗಿದೆ. ಸೀನಾ ಹಾಗೂ ಅವನ ಮನೆಯಲ್ಲಿರುವವರು ದೇವಸ್ಥಾನಕ್ಕೆ ಬರುತ್ತಾರೆ. ರಶ್ಮಿ ತಾನು ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿಕೊಂಡು ಬರುತ್ತೇನೆ ಎಂದು ಸ್ವಲ್ಪ ಮುಂದಾಗುತ್ತಾಳೆ. ಅದೇ ಸಮಯಕ್ಕೆ ಪಿಂಕಿಯ ತಂದೆ ಸೀನನ ಕುಟುಂಬವನ್ನು ನೋಡುತ್ತಾನೆ. ಪಿಂಕಿಗೆ ತೋರಿಸುತ್ತಾನೆ. ಪಿಂಕಿಗೆ ಸತ್ಯ ಗೊತ್ತಿಲ್ಲ. ನೋಡು, ಎಲ್ಲರೂ ಕುಟುಂಬ ಸಮೇತ ಬಂದಿದ್ದಾರೆ ಎನ್ನುತ್ತಾ ಅವರ ಬಳಿ ಹೋಗುತ್ತಾರೆ. ಆಗ ಸೀನನಿಗೆ ಹಾಗೂ ನೀಲಕ್ಕನಿಗೆ ಗಾಬರಿಯಾಗುತ್ತದೆ. ರಶ್ಮಿ ಕೂಡ ಪ್ರದಕ್ಷಿಣೆ ಹಾಕಿಕೊಂಡು ಅವರ ಪಕ್ಕದಲ್ಲೇ ಬಂದು ನಿಲ್ಲುತ್ತಾಳೆ. ಪಿಂಕಿ ಜಿಮ್ನಲ್ಲಿ ರಶ್ಮಿಯನ್ನು ಭೇಟಿಯಾಗಿರುತ್ತಾಳೆ. ಹಾಗಾಗಿ ಪಿಂಕಿ ಕೂಡ ರಶ್ಮಿಯನ್ನು ಖುಷಿಯಿಂದ ಮಾತನಾಡಿಸುತ್ತಾಳೆ. ಆದರೆ ಅವಳಿಗೆ ಸೀನಾ ಈಗ ರಶ್ಮಿ ಗಂಡ ಎಂಬ ವಿಚಾರ ಗೊತ್ತಿಲ್ಲ ಅಷ್ಟೇ. ಜೀ ಕನ್ನಡ ವಾಹಿನಿಯಲ್ಲಿ ಅಣ್ಣಯ್ಯ ಎಂಬ ಅಣ್ಣ ತಂಗಿಯರ ಬಾಂಧವ್ಯದ ಸೀರಿಯಲ್ ಮೂಡಿ ಬರುತ್ತಿದ್ದು, ಹೆಚ್ಚಿನ ಜನರು ಅದನ್ನು ವೀಕ್ಷಿಸುತ್ತಿದ್ದಾರೆ. ಮಾರಿಗುಡಿ ಶಿವಣ್ಣ ಮತ್ತು ಆತನ ಸಹೋದರಿಯರ ಕತೆ ಹೊಂದಿರುವ ಈ ಸೀರಿಯಲ್ ಪ್ರೇಕ್ಷಕರ ಗಮನ ಸೆಳೆದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.